ಈ ಹೊತ್ತಿನ ಎರಡನೇ ಪ್ರಮುಖ ಸುದ್ದಿಯನ್ನು ನೋಡ್ತಾ ಹೋಗೋದಾದ್ರೆ, ರಾಜ್ಯದ ಪ್ರತಿಪಕ್ಷಗಳಾದಂತಹ ಜೆಡಿಎಸ್ ಮತ್ತು ಬಿಜೆಪಿ ಒಂದು ರೀತಿಯಲ್ಲಿ ದೋಸ್ತಿಯನ್ನು ಕಾಪಾಡ್ಕೊಂಡ್ಬಂದಿದ್ರು. ಆದರೂ ಆಗಾಗ್ಗೆ ಈ ದೋಸ್ತಿಯಲ್ಲಿ ಅಲ್ಲಲ್ಲಿ ವ್ಯತ್ಯಾಸಗಳು ಕಾಣಿಸ್ತಾ ಇತ್ತು. ಇದರ ಮುಂದುವರಿದ ಭಾಗದಂತೆ ಈ ಧರ್ಮಸ್ಥಳದ ವಿಚಾರದಲ್ಲಿ ಏನು ಈ ಪರ ವಿರೋಧ ಚರ್ಚೆಗಳು, ಹೋರಾಟಗಳು, ಯಾತ್ರೆಗಳು, ಪ್ರತಿಭಟನೆಗಳೆಲ್ಲವೂ ನಡೀತಾ ಇದೆ. ಈ ಮಧ್ಯದಲ್ಲಿ ಈ ಧರ್ಮಸ್ಥಳಕ್ಕೆ ಹೋಗುವಂತಹ ಯಾತ್ರೆ ಒಂದು ಪ್ರತಿಭಟನೆ ವಿಚಾರದಲ್ಲಿ ದೋಸ್ತಿ ಮತ್ತೆ ತಮ್ಮ ಪ್ರತ್ಯೇಕ ಮಂತ್ರವನ್ನು ಜಪಿಸ್ತಾ ಇದ್ದಾರೆ. ಧರ್ಮಸ್ಥಳ ವಿಚಾರದಲ್ಲಿ ದೋಸ್ತಿಯಲ್ಲಿ ವ್ಯತ್ಯಾಸ ಕಾಣಿಸ್ತಾ ಇದೆ. ಧರ್ಮಸ್ಥಳ ಚಲೋದಲ್ಲಿ ಬಿಜೆಪಿ ಜೆಡಿಎಸ್ ಪೈಪೋಟಿಗೆ ಬಿದ್ದ ಹಾಗೆ ಕಾಣಿಸ್ತಾ ಇದೆ. ಒಂದೇ ದಿನದ ಅಂತರದಲ್ಲಿ ಮೈತ್ರಿ ಪಡೆ ಪ್ರತ್ಯೇಕ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದಾರೆ. ಆಗಸ್ಟ್ 30ರಂದು ಜೆಡಿಎಸ್, ಸೆಪ್ಟೆಂಬರ್ 1ರಿಂದ ಕಮಲ ಪಡೆಯ ಜಾಥಾ ಹಮ್ಮಿಕೊಂಡಿದೆ. ಧರ್ಮಸ್ಥಳದ ಕಡೆಗೆ ಪ್ರತ್ಯೇಕವಾಗಿ ಧರ್ಮಸ್ಥಳ ಚಲೋ ಮಾಡೋದಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ. ದೋಸ್ತಿಯ ಪ್ರತ್ಯೇಕ ಮಂತ್ರ ಧರ್ಮಸ್ಥಳದ ವಿಚಾರದಲ್ಲಿ ಬಿಜೆಪಿ ಜೆಡಿಎಸ್ ಒಂದು ರೀತಿಯಲ್ಲಿ ಪೈಪೋಟಿಗೆ ಬಿದ್ದ ಹಾಗೆ ಕಾಣಿಸ್ತಾ ಇದೆ. ಒಂದೇ ದಿನದ ಅಂತರದಲ್ಲಿ ಒನ್ ಡೇ ಡಿಫರೆನ್ಸ್ ಮೈತ್ರಿ ಪಡೆಯ ಪ್ರತ್ಯೇಕ ರ್ಯಾಲಿ ಧರ್ಮಸ್ಥಳದ ಕಡೆಗೆ. ಆಗಸ್ಟ್ 31 ಜೆಡಿಎಸ್, ಸೆಪ್ಟೆಂಬರ್ 1 ಕಮಲ ಪಡೆಯ ಜಾಥಾ ಧರ್ಮಸ್ಥಳದ ಕಡೆಗೆ. ಪ್ರತ್ಯೇಕವಾಗಿ ಧರ್ಮಸ್ಥಳ ಚಲೋ ಯಾತ್ರೆಯನ್ನು ಮಾಡೋದಕ್ಕೆ ಇಬ್ಬರೂ ಕೂಡ ನಿರ್ಧಾರ ಮಾಡದ ಹಾಗೆ ಕಾಣಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಬಹಳ ಸೂಕ್ಷ್ಮವಾದಂಥ ವಿಚಾರ. ನಾವು ಧರ್ಮದ ಪರವಾಗಿದ್ದೇವೆ, ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬಂದರೆ ನಾವು ಸದಾ ಮುಂಚೂಣಿಯಲ್ಲಿ ನಿಲ್ತೇವೆ, ನಮ್ದು ಯಾವಾಗಲೂ ನಮ್ಮ ನಿರ್ಧಾರಗಳು ನಿಲುವುಗಳು ಎಲ್ಲವೂ ಕೂಡ ಧರ್ಮದ ಪರ ಅನ್ನುವಂಥದ್ದನ್ನು ನಿರೂಪಿಸಿಕೊಳ್ಳುವಂತಹ ಒಂದು ಸಂದರ್ಭದಲ್ಲಿ ವಿಚಾರವಾಗಿ ಬಿಜೆಪಿ ಜೆಡಿಎಸ್ ಈ ಸಂದರ್ಭದಲ್ಲೂ ಕೂಡ ಇವರು ಮೈತ್ರಿಯನ್ನ ಅಂದರೆ ದೋಸ್ತಿಯನ್ನ ತೋರಿಸ್ತಾ ಇಲ್ಲ. ಎಲ್ಲ ಒಂದು ಕಡೆ ಕಾಂಪಿಟೇಷನ್ಗೆ ಬಿದ್ದ ಹಾಗೆ ಕಾಣಿಸ್ತಾ ಇದೆ. ಈ ಬೆಂಬಲವನ್ನು ಸೂಚಿಸುವಂತಹ ನಿರೂಪಿಸುವಂತಹ ಭರದಲ್ಲಿ ಅಕ್ಟೋಬರ್ 31ರಂದು ಜೆಡಿಎಸ್ ಪಕ್ಷದಿಂದ ಧರ್ಮಸ್ಥಳ ಚಲೋ ಯಾತ್ರೆ. 300ಕ್ಕೂ ಹೆಚ್ಚು ಬಸ್ ಮತ್ತು ಕಾರುಗಳಲ್ಲಿ ಧರ್ಮ ಚಲೋಗೆ ಪ್ಲಾನ್ ಮಾಡ್ಕೊಂಡಿದೆ ಜೆಡಿಎಸ್. ಈ ಬಗ್ಗೆ ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ Nikhil Kumaraswamy ಹೇಳಿಕೆ ಕೊಟ್ಟಿದ್ದಾರೆ. ಜೆಡಿಎಲ್ಪಿ ನಾಯಕ ಸುರೇಶ್ ಬಾಬು ನೇತೃತ್ವದಲ್ಲಿ ಪಾದಯಾತ್ರೆ. ಧರ್ಮದ ವಿಚಾರದಲ್ಲಿ ಬಿಜೆಪಿಯಂತೆ ಜೆಡಿಎಸ್ ಸಹ ಗಟ್ಟಿಯಾಗಿದೆ. ಧಾರ್ಮಿಕ ಭಾವನೆಗೆ ಧಕ್ಕೆ ಆದರೆ ಹೋರಾಟಕ್ಕೆ ನಾವು ಸದಾ ಸಿದ್ಧ ಅನ್ನುವಂಥದ್ದು ಇವರ ಸಂದೇಶ. ಬಿಜೆಪಿಗೆ ಪರೋಕ್ಷವಾಗಿ ಸಂದೇಶ ರವಾನಿಸೋದಕ್ಕೆ ಜೆಡಿಎಸ್ ಪ್ಲಾನ್ ಮಾಡ್ಕೊಳ್ತಾ ಇದೆಯಾ? ಈ ಮಂತ್ನ ಈ ತಿಂಗಳಿನ ಕಡೆಯ ದಿವಸ 31ನೇ ತಾರೀಕು ಧರ್ಮಸ್ಥಳದ ಕಡೆಗೆ ಇವರ ಧರ್ಮ ಚಲೋ ಯಾತ್ರೆ. ಒಟ್ಟಾಗಿ ಎಲ್ಲರೂ ಹೋಗಿ ಒಂದು ರೀತಿಯಲ್ಲಿ ಬಿಜೆಪಿಗೆ ಪರೋಕ್ಷವಾಗಿ ಸಂದೇಶ ಕೊಡೋದಕ್ಕೆ ಜೆಡಿಎಸ್ ಸಿದ್ಧತೆ ನಡೆಸ್ಕೊಳ್ತಾ ಇದೆಯಾ ಅಂತ ಒಂದು ಚರ್ಚೆ ಆಗ್ತಾ ಇದೆ. 300ಕ್ಕೂ ಹೆಚ್ಚು ಬಸ್ ಮತ್ತು ಕಾರುಗಳಲ್ಲಿ ಧರ್ಮಸ್ಥಳ ಕಡೆಗೆ ಇವರು ಯಾತ್ರೆ ಹೋಗ್ತಾ ಇದ್ದಾರೆ. ನಮ್ಮ ಬೆಂಬಲ ಸದಾ ಇರುತ್ತೆ, ಧರ್ಮದ ಪರವಾಗಿ ನಾವು ಧ್ವನಿ ಎತ್ತುತ್ತೇವೆ, ಬಿಜೆಪಿಯ ತರಹವೇ ಧರ್ಮದ ವಿಚಾರದಲ್ಲಿ ಜೆಡಿಎಸ್ದು ಕೂಡ ಅದೇ ನಿಲುವು, ಅದೇ ಒಂದು ಸ್ಟ್ಯಾಂಡ್ ಅನ್ನುವಂಥದ್ದನ್ನು ಪ್ರೂವ್ ಮಾಡಬೇಕಾಗಿದೆ, ನಿರೂಪಿಸಬೇಕಾಗಿದೆ. ಹೀಗಾಗಿ ಎಲ್ಲ ವಿಚಾರವನ್ನು ಕೂಡ ಜೆಡಿಎಸ್ನ ನಾಯಕ Nikhil Kumaraswamy ಹೇಳಿದ್ದಾರೆ.
ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ವೀರೇಂದ್ರ ಹೆಗ್ಡೆ ಅವರು ಹಾಗೂ ಅವರ ಕುಟುಂಬ ಕಳೆದ ಒಂದೂವರೆ ತಿಂಗಳಿಂದ ಈ ಪ್ರಕರಣದ ಬಗ್ಗೆ ಈ ಸುದ್ದಿ ನಿರಂತರವಾಗಿ ಅವ್ರಿಗೆ ಎಷ್ಟೇ ಮಾನಸಿಕವಾಗಿ ನೋವನ್ನ ಉಂಟು ಮಾಡಿದ್ರು ಕೂಡ ಸನ್ಮಾನ್ಯ ಧರ್ಮಾಧಿಕಾರಿಗಳು ವೀರೇಂದ್ರ ಹೆಗ್ಡೆ ಅವರು ಮತ್ತೆ ಅವರ ಕುಟುಂಬಸ್ಥರು ಅತ್ಯಂತ ತಾಳ್ಮೆಯಿಂದ, ಸಮಾಧಾನದಿಂದ, ಅತ್ಯಂತ ಗೌರವಯುತವಾಗಿ ನಡ್ಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ನಾವೆಲ್ಲರೂ ಈ ಸಂದರ್ಭದಲ್ಲಿ ಅವರ ಜೊತೆಯಲ್ಲಿ ನಾವು ಇದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ.
ಇದರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅಭಿಷೇಕ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಪ್ರತಿಪಕ್ಷಗಳಾದಂಥ ಜೆಡಿಎಸ್ ಬಿಜೆಪಿಯಲ್ಲಿ ದೋಸ್ತಿ ವಿಚಾರವಾಗಿ ಆಗಾಗ್ಗೆ ವ್ಯತ್ಯಾಸ ಕಾಣಿಸ್ತಾ ಇರುತ್ತೆ. ಅದರಲ್ಲೂ ಕೂಡ ಇಂಥ ಒಂದು ಸೂಕ್ಷ್ಮ ಪ್ರಕರಣದಲ್ಲಿ ನಮಗೂ ಬಿಜೆಪಿ ಥರನೇ ಒಂದು ಸ್ಟ್ರಾಂಗ್ ಸ್ಟ್ಯಾಂಡ್ ಇದೆ ಅನ್ನುವಂಥದ್ದನ್ನು ಪ್ರೂವ್ ಮಾಡೋದಕ್ಕೆ ಒಂದು ರೀತಿಯಲ್ಲಿ ಜಿದ್ದಿಗೆ ಬಿದ್ದು ಜೆಡಿಎಸ್ ಕೂಡ ಈ ಧರ್ಮಸ್ಥಳದ ವಿಚಾರವಾಗಿ ಒಂದು ಧರ್ಮಚಲೋ ಯಾತ್ರೆಯನ್ನು ಹಮ್ಮಿಕೊಳ್ತಾ ಇರುವಂಥದ್ದು. ಸದ್ಯಕ್ಕೆ ಏನಾಗ್ತಾ ಇದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಸದ್ಯಕ್ಕೆ ಜೆಡಿಎಸ್ ಕೂಡ ತನ್ನ ಒಂದು ಸ್ಟ್ರಾಂಗ್ ಸ್ಟ್ಯಾಂಡನ್ನು ಪ್ರೂವ್ ಮಾಡೋದಕ್ಕೆ, ನಿರೂಪಿಸೋದಕ್ಕೆ ರಾಜ್ಯದ ಜನತೆ ಮುಂದೆ, ಅದರಲ್ಲೂ ಕೂಡ ಪ್ರಮುಖವಾಗಿ ಧಾರ್ಮಿಕ ಭಾವನೆಗಳು ಅಂತ ಬಂದಾಗ ನಮ್ಮ ಸ್ಟ್ಯಾಂಡ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿರುತ್ತೆ. ಬಿಜೆಪಿ ಅಷ್ಟೇ ನಾವು ಏನು ಹೇಳಿ ಈ ಯಾವಾಗೂ ಬರುತ್ತೆ ಧರ್ಮದ ವಿಚಾರಗಳು ಅಂತ ಬಂದಾಗ ಬಿಜೆಪಿಯ ನಿಲುವು ಒಂದು ರೀತಿ ಇರುತ್ತೆ, ಕಾಂಗ್ರೆಸ್ನ ನಿಲುವು ಅದಕ್ಕೆ ತದ್ವಿರುದ್ಧವಾಗಿರುತ್ತೆ, ಜೆಡಿಎಸ್ ಎರಡಕ್ಕೂ ಮಧ್ಯದಲ್ಲಿ ನಿಲ್ಲುತ್ತೆ ಅನ್ನುವಂಥದ್ದು ಒಂದು ಸಹಜವಾದಂಥ ಒಂದು ಮಾತಿತ್ತು. ಬಟ್ ನಾವು ಈಗ ಒಂದು ರೀತಿಯಲ್ಲಿ ಇವರು ದೋಸ್ತಿಯಲ್ಲಿರುವಂಥ ಕಾರಣಕ್ಕೆ ಇವರು ಅದನ್ನು ತೋರಿಸ್ಕೊಳ್ಳೇಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿಯೋ ಗೊತ್ತಿಲ್ಲ. ಬಟ್ ಸದ್ಯಕ್ಕೆ ಜೆಡಿಎಸ್ ಕೂಡ ತನ್ನದೇ ರೀತಿಯಲ್ಲಿ ಒಂದು ರೂಪುರೇಷೆಯನ್ನು ಸಿದ್ಧಪಡಿಸ್ಕೊಂಡಿರುವಂಥದ್ದು Nikhil Kumaraswamy ಅವರ ನೇತೃತ್ವದಲ್ಲಿ. ಅದರಲ್ಲೂ ಕೂಡ ಒಂದೇ ದಿನ ಗ್ಯಾಪ್. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಜೆಡಿಎಸ್ ಕೂಡ ತನ್ನ ಒಂದು ಸ್ಟ್ರಾಂಗ್ ಸ್ಟ್ಯಾಂಡ್ ಅನ್ನ ಈ ಥರ ಧರ್ಮದ ವಿಚಾರ ಅಂತ ಬಂದಾಗ ಬಿಜೆಪಿ ಅಷ್ಟೇ ಅಲ್ಲ, ನಾವು ಕೂಡ ನಿಲ್ತೀವಿ ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ, ನಿರೂಪಿಸೋದಕ್ಕೆ ಒಂದೇ ದಿನದ ಅಂತರದಲ್ಲಿ ಈ ರೀತಿಯಾದಂಥ ಧರ್ಮಚಲೋ ಯಾತ್ರೆಯನ್ನು ಹಮ್ಮಿಕೊಂಡಿರುವಂಥದ್ದು. ಸದ್ಯಕ್ಕೆ ಏನಾಗ್ತಾ ಇದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, ಖಂಡಿತ ಏನು ಪ್ರಮುಖವಾಗಿ ಧರ್ಮಸ್ಥಳ ಪ್ರಕರಣದಲ್ಲಿ ಸರ್ಕಾರ ತಪ್ಪು ಹೆಜ್ಜೆನ ಇಡ್ತಾ ಇದೆ, ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆಯನ್ನು ಉಂಟು ಮಾಡ್ತಿದೆ ಎಂಬಂತ ನಿಟ್ಟಿನಲ್ಲಿ ಇದೀಗ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರಿಂದ ಪ್ರತ್ಯೇಕವಾದಂತಹ ಒಂದು ಧರ್ಮಸ್ಥಳ ರಥಯಾತ್ರೆಯನ್ನ ಮಾಡ್ತಿರುವಂತದ್ದು. ಇದೇ ತಿಂಗಳ 31ನೇ ತಾರೀಕು ಜೆಡಿಎಸ್ ನಾಯಕರಿಂದ ಧರ್ಮಸ್ಥಳ ಸತ್ಯಯಾತ್ರೆ ಮಾಡ್ತಿದ್ರೆ, ಮುಂದಿನ ತಿಂಗಳು 1ನೇ ತಾರೀಕು ಬಿಜೆಪಿ ನಾಯಕರಿಂದ ಧರ್ಮಸ್ಥಳ ಸಂರಕ್ಷಣಾ ಯಾತ್ರೆಯನ್ನ ಮಾಡ್ತಿದ್ದಾರೆ. ಅಂದ್ರೆ ಇಬ್ಬರು ಕೂಡ ಪ್ರತ್ಯೇಕವಾದಂತ ಹೋರಾಟನ ಮಾಡ್ತಿದ್ದಾರೆ. ಇದಕ್ಕೆ ಪ್ರಮುಖವಾದಂತ ಕಾರಣ ಕೂಡ ಇದೆ. ಈ ಹಿಂದೆ ಮೂಡಾ ಪ್ರಕರಣದಲ್ಲಿ ಏನಾಗಿತ್ತು, ಅದಕ್ಕೆ ಬಲವಾದಂತ ಒಂದು ಚಾಟಿಯೇಟನ್ನ ಸರ್ಕಾರಕ್ಕೆ ಬೀಸೋದ್ರಲ್ಲಿ ವಿಪಕ್ಷಗಳು ವಿಫಲ ಆಗಿದ್ರು. ಆ ಒಂದು ವಿಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಎಲ್ಲೊಂದ್ ಕಡೆ ತನ್ನ ಒಂದು ಅಸ್ತಿತ್ವನ ಅದರಲ್ಲೂ ಕೂಡ ವಿಪಕ್ಷಗಳ ಒಂದು ಟೀಕೆಯಿಂದ ಒಂದಷ್ಟು ಬಚಾವಾಗಿತ್ತು. ಆದ್ರೆ ಈಗ ಏನು ಧರ್ಮಸ್ಥಳ ಏನು ವಿಚಾರದಲ್ಲಿ ಸಾಕಷ್ಟು ಒಂದು ಟೀಕೆಗೆ, ಸಾಕಷ್ಟು ಒಂದು ಚರ್ಚೆಗೆ ಗ್ರಾಸ ಆಗಿರುವಂತ ಹಿನ್ನೆಲೆಯಲ್ಲಿ ಈಗ ವಿಪಕ್ಷಗಳು ಸರ್ಕಾರದ ವಿರುದ್ಧ ಚಾಟಿಯೇಟನ್ನ ಬೀಸೋದಕ್ಕೆ ರೆಡಿಯಾಗಿದೆ. ಹೀಗಾಗಿ ಜೆಡಿಎಸ್ ನಾಯಕರು ಇದೇ ಏನು 31ರಂದು ಪ್ರಮುಖವಾಗಿ ಬೆಂಗಳೂರಿಂದ ಧರ್ಮಸ್ಥಳಕ್ಕೆ ಸುಮಾರು 300 ಕಾರುಗಳಲ್ಲಿ ಜೆಡಿಎಸ್ನ ನಾಯಕರು, ಮಾಜಿ ನಾಯಕರು, ಮುಖಂಡರುಗಳು, ಅದರಲ್ಲೂ ಕೂಡ ವಿಧಾನ ಪರಿಷತ್ ನಾಯಕರು ಕೂಡ ಏನು Nikhil Kumaraswamy ಅವರನ್ನು ನೇತೃತ್ವದಲ್ಲಿ ಧರ್ಮಸ್ಥಳಕ್ಕೆ ತೆರಳುತ್ತಾರೆ. ಅಲ್ಲಿ ಪ್ರಮುಖವಾಗಿ ವೇದಿಕೆಯ ಒಂದು ಸೃಷ್ಟಿ ಏನು ಧರ್ಮಸ್ಥಳದಲ್ಲಿ ವೇದಿಕೆ ಕಾರ್ಯಕ್ರಮದಲ್ಲಿ ಆಗ್ತಿರ್ತಕ್ಕಂಥ ಸರ್ಕಾರದಿಂದ ಆಗ್ತಿರ್ತಕ್ಕಂಥ ಏನು ದೌರ್ಜನ್ಯ ಇದೆ ಅದನ್ನ ಸಂದೇಶ ಒಂದು ರವಾನೆ ಮಾಡುವಂತ ನಿಟ್ಟಿನಲ್ಲಿ ಧರ್ಮಸ್ಥಳದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅದರ ನಂತರ ಬಿಜೆಪಿ ನಾಯಕರು ಏನು ಧರ್ಮಸ್ಥಳ ಸಂರಕ್ಷಣಾ ಯಾತ್ರೆ ಮಾಡ್ತಿದ್ದಾರೆ, ಅದು ಕೂಡ ಮಾರನೇ ದಿನ. ಅಂದ್ರೆ ಇಬ್ಬರು ಕೂಡ ಪ್ರತ್ಯೇಕವಾದಂತ ಒಂದು ಹೋರಾಟ ಮಾಡಿ ಸರ್ಕಾರಕ್ಕೆ ಬಲವಾದಂತ ಒಂದು ಚಾಟಿಯೇಟನ್ನ ಕೊಡುವಂತ ನಿಟ್ಟಿನಲ್ಲಿ ಈ ಒಂದು ಯಾತ್ರೆ ಕೈಗೊಳ್ತಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸಫಲ ಆಗುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕು. Santosh.
Yes, thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ.